Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ರಾಜ್ಯ ರಾಜಕಾರಣದಲ್ಲಿ ಅತಿ ದೊಡ್ಡ ಸಂಚಲನ ಮೂಡಿಸಿದ್ದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಹೊಂದಾಣಿಕೆ. ಮುಂಬರುವ ಲೋಕಸಭಾ ಚುನಾವಣೆಗೆ ಜಂಟಿಯಾಗಿ ಹೋರಾಡಿ ಕಾಂಗ್ರೆಸ್ನ ವಿರುದ್ಧ ಮೇಲುಗೈ ಸಾಧಿಸೋದಕ್ಕೋಸ್ಕರ ಹಪಹಪಿಸ್ತಿರುವಂತಹ ಬಿಜೆಪಿಗೆ ಜೆಡಿಎಸ್ನ ಬೆಂಬಲ ಸಿಕ್ಕಿದೆ. ಜೊತೆಗೆ ಕುಮಾರಸ್ವಾಮಿಗೂ ಕೂಡ ವಿಧಾನಸಭೆ ಚುನಾವಣೆ ಅನುಭವಿಸಿರುವ ಸೋಲು, ಜೊತೆಗೆ ಕಳೆದ ಬಾರಿ ಚುನಾವಣೆಯಲ್ಲಿ ಮತ್ತು ಸರ್ಕಾರ ನಡೆಸುವ ಸಂದರ್ಭದಲ್ಲಿ ಅನುಭವಿಸಿರುವಂತಹ ನೋವುಗಳಿಗೆ ಮತ್ತು ಸಿದ್ದರಾಮಯ್ಯನವರು ಕೊಟ್ಟಂತಹ ಏಟುಗಳಿಗೆ ಪ್ರತ್ಯುತ್ತರ ಕೊಡಬೇಕನ್ನುವಂತ ತವಕ ಕುಮಾರಸ್ವಾಮಿ ಅವರಿಗೆ. ಇದರೆಲ್ಲದರ ಜೊತೆಗೆ ಕರ್ನಾಟಕದಲ್ಲಿ ಮುಳುಗ್ತಿರುವ ಹಡಗಾಗಿರುವ ಜೆಡಿಎಸ್ಗೆ ಒಂದು ಗಟ್ಟಿ ನೆಲೆಯನ್ನು ಕೊಡಬೇಕು. ವಿಧಾನಸಭೆಯ ಆಘಾತದ ನಂತರ ಸಾಕಷ್ಟು ಮಂದಿ ಲೀಡರ್ಗಳು ಪಕ್ಷ ತೊರೆದಿದ್ದಾರೆ. ಹೀಗಾಗಿ ಮತ್ತೆ ಭದ್ರ ಬುನಾದಿಯನ್ನು ಹಾಕಬೇಕು. ಸಿಎಂ ಇಬ್ರಾಹಿಂ ಸಹಿತ ಎಲ್ಲರೂ ಕೂಡ ಬಂಡಾಯ ಎದ್ದು ಪಕ್ಷ ತೊರೆದಿದ್ರು ಕೂಡ ಮತ್ತೆ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷವನ್ನ ಉಳಿಸಬೇಕು ಅನ್ನುವಂತ ಕುಮಾರಸ್ವಾಮಿ ಹೋರಾಡ್ತಾ ಇದ್ದಾರೆ. ಇದಕ್ಕೆ ಬೆಂಬಲವಾಗಿ ಅತ್ತ ಕಡೆಯಿಂದ ಬಿಜೆಪಿ ಕೂಡ ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಸಜ್ಜಾಗಿದೆ. ವಿಧಾನಸಭೆಯ ಫಲಿತಾಂಶ ನಿಜವಾಗಿ ದಿಗ್ಭ್ರಮೆ ಗಳಿಸಿದೆ. ಹೀಗಾಗಿ ಲೋಕಸಭೆ ಮೇಲೆ ಅತಿ ಹೆಚ್ಚು ಸೀಟ್ಗಳನ್ನು ಗೆಲ್ಲೋದಕ್ಕೋಸ್ಕರ ಜೆಡಿಎಸ್ ಬಲವನ್ನ ಬಯಸಿದೆ ಮತ್ತು ಬೆಂಬಲವನ್ನ ತೆಗೆದುಕೊಂಡಿದೆ. ಹೀಗೆ ಎರಡೂ ಪಾರ್ಟಿಗಳು ಇಲ್ಲಿ ಕೈ ಮಿಲಾಯಿಸಿದೆ. ಎರಡೂ ಪಾರ್ಟಿಗಳು ಕೂಡ ಒಂದಾಗಿ ಕಾಂಗ್ರೆಸ್ನ ವಿರುದ್ಧ ಸೆಣಸೋದಕ್ಕೆ ಹೋರಾಡಿದೆ. ಇದರ ಮುಖ್ಯ ಟಾರ್ಗೆಟ್ ಕನಿಷ್ಠ 25 ಸ್ಥಾನಗಳನ್ನ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವಂಥದ್ದು. ಆದ್ರೆ ಈ ಕಡೆಯಿಂದ ನೋಡೋದಾದ್ರೆ ಜೆಡಿಎಸ್ಗೆ ಕೇವಲ ಪಕ್ಷದ ಅಸ್ತಿತ್ವ ಮಾತ್ರ ಅಲ್ಲ, ಕುಮಾರಸ್ವಾಮಿ ಕೂಡ ರೀಬೂಟ್ ಆಗ್ಬೇಕಾಗಿದೆ, ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಬೇಕಾಗಿದೆ. ಹೀಗಾಗಿ ಈಗಾಗಲೇ ಕೇಂದ್ರ ಸರ್ಕಾರದ ಜೊತೆಗೂ ಕೂಡ ನಿಕಟವಾದ ಸಂಪರ್ಕವನ್ನು ಹೊಂದಿದ್ದಾರೆ. ರಾಜ್ಯದ ಬಿಜೆಪಿ ನಾಯಕರೊಂದಿಗೂ ಕೂಡ ಸಮಾಲೋಚನೆಯಲ್ಲಿ ನಿರತರಾಗಿದ್ದಾರೆ. ಸಾಲು ಸಾಲು ಭೇಟಿಗಳು, ಮೀಟಿಂಗ್ಗಳು ನಡೀತಾನೆ ಇದೆ. ಈ ಮಧ್ಯೆ ಬಂದಿರುವಂತಹ ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗ್ತಾರ? ಎಸ್, ಹೀಗಂತೇಳಿ ಬಿಜೆಪಿ ಮೂಲಗಳಿಂದಲೇ ವರದಿ ಬಂದಿದೆ. ಜೊತೆಗೆ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಇದನ್ನ ಸ್ಪಷ್ಟೀಕರಿಸಿದೆ. ಕುಮಾರಸ್ವಾಮಿ ಅವರಿಗೆ ಈಗ ಮೋದಿ ಕ್ಯಾಬಿನೆಟ್ ನಲ್ಲಿ ಅವಕಾಶವನ್ನ ಕೊಡ್ಲಾಗತ್ತೆ. ಇದೊಂದು ಸ್ವಲ್ಪ ವಿಚಿತ್ರ ನಡೆ ಆದ್ರೂ ಕೂಡ ಖಂಡಿತವಾಗಿ ಇದು ಬಿಜೆಪಿಗೆ ಮತ್ತು ಜೆಡಿಎಸ್ಗೆ ಒಂದು ತಿರುವು ನೀಡುವಂತ ನಡವಳಿಕೆ. ಯಾಕೆ ಅಂತ ಹೇಳಿದ್ರೆ ಮುಂಬರುವ ಚುನಾವಣೆಗೆ ಒಂದು ಟಿಕೆಟ್ ಹಂಚಿಕೆ ಇರ್ಬೋದು, ಪಕ್ಷಗಳಿಗೆ ಬೆಂಬಲ ಕೊಡೋದಿರ್ಬೋದು, ಕ್ಯಾಂಡಿಡೇಟ್ಗಳಿಗೆ ಬಲ ತುಂಬೋದಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಕುಮಾರಸ್ವಾಮಿ ಅವರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಇನ್ನು ಬಿಜೆಪಿಗೆ ಒಕ್ಕಲಿಗರ ಮತ ಇಲ್ಲಿ ನಿರ್ಣಾಯಕ. ಹೀಗಾಗಿ ಅವರಿಗೆ ಕೇಂದ್ರದಲ್ಲಿ ಅವಕಾಶವನ್ನು ಕೊಟ್ಟು ಕ್ಯಾಬಿನೆಟ್ ನಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಕೊಡ್ಲಾಗ್ತಿದೆ ಅಂತ ಒಂದು ಮಾತು. ಆದ್ರೆ ಇದನ್ನ ಕುಮಾರಸ್ವಾಮಿ ಅವರು ಕೇಳಿದ್ರೆ ಸಾರಾ ಸಗಟಾಗಿ ತಳ್ಳಿ ಹಾಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇನ್ನಿರುವಂತದ್ದು ಬಹುತೇಕ ಚುನಾವಣೆಗೆ ಕೇವಲ 2 ತಿಂಗಳು ಲೆಕ್ಕ ಮಾಡಿದ್ರೆ ನಂತರ ಕೋಡ್ ಆಫ್ ಕಂಡಕ್ಟ್ ಡಿಕ್ಲೇರ್ ಆಗುತ್ತೆ, ಆ ನಂತರ ಯಾವುದೇ ಚಟುವಟಿಕೆ ನಡೆಯೋದಿಲ್ಲ. ಹೀಗಾಗಿ ನಾನು ಮಿನಿಸ್ಟ್ರಿಗಿರಿ ತಗೊಂಡು ಏನಪ್ಪಾ ಮಾಡ್ಲಿ, ಬದಲಾಗಿ ನಾನು ರಾಜ್ಯದಲ್ಲಿ ಇದ್ಕೊಂಡು ಪಕ್ಷವನ್ನ ಬಲಪಡಿಸ್ತೇನೆ, ಜೊತೆಗೆ ಬಿಜೆಪಿ ಜೊತೆಗೆ ಗೆಲ್ಲೋದಕ್ಕೆ ಏನ್ ಸ್ಟ್ರಾಟಜಿ ಮಾಡ್ಬೇಕು ಅದನ್ನ ಮಾಡ್ತೇನೆ, ಅದರ ಬದಲಾಗಿ ನಾನು ಸಚಿವನಾಗುವಂತ ಕಡೆ ಗಮನವೂ ಇಲ್ಲ, ಒಲವೂ ಇಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಆದ್ರೆ ಒಂದು ಲೆಕ್ಕಾಚಾರಗಳ ಪ್ರಕಾರ ಮತ್ತೊಮ್ಮೆ NDA ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ, ಈಗಿನ ಲೆಕ್ಕಾಚಾರ ಪ್ರಕಾರ ಬರುತ್ತೆ ಅನ್ನುವಂಥದ್ದು ಪ್ರಿಡಿಕ್ಷನ್. ಒಂದು ವೇಳೆ ಬಂದ್ರೆ ಕುಮಾರಸ್ವಾಮಿ ಅವರನ್ನ ಕ್ಯಾಬಿನೆಟ್ ನಲ್ಲೇ ಮುಂದುವರಿಸುವ ಬಗ್ಗೆ ಮಹತ್ವದ ತೀರ್ಮಾನ ಕೈಗೊಳ್ಳಲಾಗಿದೆ. ಆದ್ರೆ ಕುಮಾರಸ್ವಾಮಿ ಅವರು ಒಂದೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಒಪ್ಪದೇ ಇದ್ದ ಪಕ್ಷದಲ್ಲಿ ಮುಂದಿನ ದಾರಿ ಏನು ಅನ್ನುವಂಥದ್ದು. ಯಾಕಂದ್ರೆ ಅವರಿಗೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಕ್ಕೆ ಅಥವಾ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಯಾವುದೇ ರೀತಿ ಮನಸ್ಸಿಲ್ಲ. ಬದಲಾಗಿ ಪಕ್ಷವನ್ನ ರೀಬೂಟ್ ಮಾಡಬೇಕು, ನಿಖಿಲ್ ಕುಮಾರಸ್ವಾಮಿಯನ್ನ ಅವರಿಗೊಂದು ನೆಲೆ ಮಾಡ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಇದ್ದೇ ಇರುತ್ತೆ. ಹೀಗಾಗಿ ಪ್ಲಾನ್ ಬಿ ಬಿಜೆಪಿ ಬಳಿ ಇರುವಂತದ್ದು ರಾಜ್ಯಸಭೆಗೆ ಅವರನ್ನ ನಾಮನಿರ್ದೇಶನ ಮಾಡುವಂತದ್ದು. ಎಸ್ ಸ್ನೇಹಿತರೆ, ಕುಮಾರಸ್ವಾಮಿ ಅವರನ್ನ ಕ್ಯಾಬಿನೆಟ್ ನಲ್ಲೇ ಉಳಿಸ್ಕೋದಕ್ಕೋಸ್ಕರ ಅವರೊಂದೊಮ್ಮೆ ಲೋಕಸಭೆಯಲ್ಲಿ ಸ್ಪರ್ಧೆಗೆ ಒಪ್ಪದ ಪಕ್ಷದಲ್ಲಿ ಅವರಿಗೆ ರಾಜ್ಯಸಭೆಯ ನಾಮನಿರ್ದೇಶನ ಮಾಡುವಂಥದ್ದು, ಈ ಮೂಲಕ ಅವರನ್ನ ಕ್ಯಾಬಿನೆಟ್ ನಲ್ಲೇ ಉಳಿಸ್ಕೊಳ್ಳುವಂತ ಲೆಕ್ಕಾಚಾರವನ್ನ ಹಾಕಿದೆ. ಆದ್ರೆ ಈ ಎಲ್ಲ ಲೆಕ್ಕಾಚಾರಗಳನ್ನು ಮತ್ತು ಈ ಎಲ್ಲ ಮಾಹಿತಿಗಳನ್ನ ಕುಮಾರಸ್ವಾಮಿ ಸಾರ ಸಗಟಾಗಿ ತಳ್ಳಿ ಹಾಕಿದ್ದಾರೆ. ನಾನು ಕೇಂದ್ರದಲ್ಲಿ ಕೆಲಸ ಮಾಡೋದಕ್ಕಿಂತ ರಾಜ್ಯದ ಜನರಿಗೋಸ್ಕರ ರಾಜ್ಯದಲ್ಲಿ ನಾನು ಇರ್ತೇನೆ. ಬಹಳ ಮುಖ್ಯವಾಗಿ ನಮ್ಮ ಉದ್ದೇಶ ಇರುವಂತದ್ದು ಇಲ್ಲಿ ಜಂಟಿಯಾಗಿ ಕಾಂಗ್ರೆಸ್ಗೆ ಹೊಡೆತ ಕೊಡಬೇಕು, ಕಾಂಗ್ರೆಸ್ಗೆ ಉತ್ತರ ಕೊಡಬೇಕು, ಸಿದ್ದರಾಮಯ್ಯನವರಿಗೆ ಉತ್ತರ ಕೊಡಬೇಕು. ಅವರು ದೇವೇಗೌಡರ ಬಗ್ಗೆನೇ ಬಹಿರಂಗವಾಗಿ ಕಮೆಂಟ್ ಅನ್ನ ಮಾಡ್ತಾರೆ, ಅದಕ್ಕೆ ನಾನು ಉತ್ತರ ಕೊಡಬೇಕು ಅಂತ ಹೇಳಿ ಈಗಾಗಲೇ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ಸುಮಲತಾ ಅವರ ಬಗ್ಗೆ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಯಾಕೆಂತ ಹೇಳಿದ್ರೆ ಮಂಡ್ಯ ಕಾನ್ಸ್ಟಿಟ್ಯೂನ್ಸಿ ನಾವು ಕಳೆದ ಬಾರಿ ನೋಡ್ಬೋದು, Nikhil kumaraswamy ವರ್ಸಸ್ ಸುಮಲತಾ ಯಾವ ರೀತಿ ತಿಕ್ಕಾಟ ಇತ್ತು, ಕದನ ಇತ್ತು ಅಂತ ಹೇಳಿ. ಆದ್ರೆ ಈಗ ಇಬ್ರು ಕೂಡ ಒಂದೇ ದೋಣಿಯ ಪ್ರಯಾಣಿಕರಾಗಿರೋದ್ರಿಂದ ಯಾವ ರೀತಿ ಇಲ್ಲಿ ಹೊಂದಾಣಿಕೆ ಆಗುತ್ತೆ ಅಂತ ಹೇಳಿ ಅದಕ್ಕೂ ಕೂಡ ಕುಮಾರಸ್ವಾಮಿ ಒಂದು ರೀತಿ ಪರಿಹಾರ ಸೂತ್ರವನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಗತ್ಯ ಬಿದ್ರೆ ನಾನು ಸುಮಲತಾ ಅವರನ್ನು ಕೂಡ ಭೇಟಿ ಆಗ್ತೀನಿ, ಮುಂದಿನ ನಡೆ ಬಗ್ಗೆ ಯೋಚನೆ ಮಾಡ್ತೀನಿ, ಈ ಮೂಲಕ ನಾವು ಗೊಂದಲಗಳನ್ನ ಪರಿಹರಿಸಿಕೊಳ್ಳೋಣ, ಜೊತೆಗೆ ಜೊತೆಯಾಗಿ ಹೆಜ್ಜೆ ಇಡೋಣ ಅಂತೇಳಿ ಸಂಧಾನ ಸೂತ್ರಗಳನ್ನ HD kumaraswamy ಹೇಳಿದ್ದಾರೆ. ಅಲ್ಲಿಗೆ ಬಿಜೆಪಿ ಪಾಳ್ಯದಲ್ಲಿರುವಂತಹ ಲೆಕ್ಕಾಚಾರ ಬಹಳ ಸ್ಪಷ್ಟ. ಕುಮಾರಸ್ವಾಮಿ ಅವರನ್ನ ಕ್ಯಾಬಿನೆಟ್ಗೆ ಹೇಳ್ಕೊಂಡ್ರೆ ಖಂಡಿತವಾಗಿ ಕರ್ನಾಟಕದ ಹಲವು ಕ್ಷೇತ್ರಗಳನ್ನ ಗೆಲ್ಲಬಹುದು. ಯಾಕೆಂದ್ರೆ ಉತ್ತರ ಕರ್ನಾಟಕದ ಬೀದರ್ನಂತ ಜಿಲ್ಲೆಗಳಿರ್ಬೋದು, ತುಮಕೂರು, ಹಾಸನ, ಮಂಡ್ಯ ಮತ್ತು ಬೆಂಗಳೂರಿನ ಕೆಲವು ಭಾಗದಲ್ಲೂ ಕೂಡ ಗೆಲುವು ಸಾಧಿಸೋದಕ್ಕೆ ಇದು ಅನುಕೂಲ ಆಗುತ್ತೆ, ಒಕ್ಕಲಿಗರ ಮತ ಸೆಳೆಯೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ. ಒಂದು ವೇಳೆ ಈ ಆಫರ್ ನಿಜವಾಗ್ಲೂ ಬಂದ್ರೆ ಕುಮಾರಸ್ವಾಮಿ ತಳ್ಳಿ ಹಾಕ್ತಾರ ಅನ್ನುವಂಥದ್ದು ಕೂಡ. ಯಾಕೆ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರಿಗೂ ಕೂಡ ಅವರ ಪಕ್ಷವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಮತ್ತು ತಮ್ಮ ರಾಜಕೀಯ ನೆಲೆಯನ್ನ ಗಟ್ಟಿ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಈ ರೀತಿಯ ಒಂದು ಅವಕಾಶ ಖಂಡಿತ ಬೇಕಿದೆ. ಸ್ನೇಹಿತರೆ, ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗುವ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಜೊತೆಗೆ ಈ ಸ್ಟೋರಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಜೊತೆಗೆ ನಮಸ್ತೆ ಕರ್ನಾಟಕವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.